ಚಳ್ಳಕೆರೆ ನಗರಸಭೆಯಲ್ಲಿ ಕೌನ್ಸಿಲಿಂಗ್ ವಿಶೇಷ ತುರ್ತು ಸಭೆ ನಗರಸಭೆ ಕಚೇರಿಯ ಸಭಾಂಗಣದಲ್ಲಿ ನಗರಸಭಾ ಅಧ್ಯಕ್ಷರಾದ ಆರ್ ಮಂಜುಳಾ ಪ್ರಸನ್ನ ಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ಕೌನ್ಸಿಲ್ ವಿಶೇಷ ತುರ್ತು ಸಭೆಯನ್ನ ನಡೆಸಲಾಯಿತು. ಇನ್ನು ಸಭೆಯಲ್ಲಿ ಚಳ್ಳಕೆರೆ ನಗರದ ವೈಜ್ಞಾನಿಕ ತ್ಯಾಜ್ಯ ನಿರ್ವಹಣೆ ಘಟಕ, ಒಣತ್ಯಾಜ್ಯ ಸಂಗ್ರಹಣಾ ಘಟಕ ಹಾಗೂ ಘನತ್ಯಾಜ್ಯದ ಘಟಕದ ನಿರ್ವಹಣೆಗಾಗಿ ಅವಶ್ಯಕವಿರುವ ಎಪ್ಪತ್ತೆರಡು ಸಂಖ್ಯೆಯ ಸಹಾಯಕರು, ಚಾಲಕರು, ಆಪರೇಟರ್ ಅನ್ನ ಹೊರಗುತ್ತಿಗೆ ಆಧಾರದಂತೆ ಮಾಡುವ ಕಾಮಗಾರಿಯ ಟೆಂಡರ್ನಲ್ಲಿ ಸಲ್ಲಿಕೆಯಾದ ದರಗಳಿಗೆ ದರ ಅನುಮೋದನೆ ನೀಡುವ ಕುರಿತು ಚರ್ಚಿಸಲಾಯಿತು. ನಂತರ ಕಚೇರಿಯ ಘನತ್ಯಾಜ್ಯ ವಸ್ತು ನಿರ್ವಹಣೆಯ ವಾಹನಗಳಿಗೆ ಜಿಪಿಎಸ್ ಯಂತ್ರವನ್ನ ಅಳವಡಿಸುವ ಕುರಿತು ಸಭೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷರಾದ ಕವಿತಾ, ಸದಸ್ಯ ರಮೇಶ್ ಗೌಡ, ವೀರಭದ್ರಪ್ಪ, ಶ್ರೀನಿವಾಸ್, ಜಯಣ್ಣ, ವೆಂಕಟೇಶ್, ಸುಜಾತ, ಜಯಲಕ್ಷ್ಮಿ, ಶಿಲ್ಪಾ, ಪೌರಾಯುಕ್ತ ಜಗ್ಗಾರೆಡ್ಡಿ, ಸ್ಥಾಯಿ ಸಮಿತಿ ಸದಸ್ಯರುಗಳು, ಸಿಬ್ಬಂದಿ ವರ್ಗ ಹಾಜರಿದ್ದರು.
ನಮಗೂ ಸಹ ಕೊಡಿ ಅಂತೇಳಿ. ಹಾಗೆ ನಮ್ಮ K V V, G P F, Jyothi Sanjeevini ಹಾಗೂ ನಮ್ಮ ಕಾರ್ಮಿಕರ ಕಾಯಮಾತಿ, ವಾಹನ ಚಾಲಕರು, ಲೆಕ್ಕಿಗರು, I T staff, ಇತರ ವಿವಿಧ ವೃಂದದಲ್ಲಿರ್ತಕ್ಕಂಥ ಎಲ್ಲ ನೌಕರರ ಕಾಯಂ ಮಾಡಿಬಿಟ್ಟು ಅದೇ ರೀತಿಯಾಗಿ ನಮಗೂ ಸಹ ರಾಜ್ಯ ಸರ್ಕಾರದಿಂದ ತೀರ್ಮಾನ ಮಾಡಬೇಕಂತ ನಾವು ಅಲ್ಲೇ ಮನವಿ ಕೊಟ್ಟಿದ್ವಿ. ಸರ್ಕಾರ ನಮಗೆ ಇವತ್ತಿಗೂ ಸ್ಪಂದಿಸಿಲ್ಲ. ಹಾಗಾಗಿ ನಿನ್ನೆಯಿಂದ ದಿನಾಂಕ ಇಪ್ಪತ್ತೇಳು ಐದರಿಂದ ಈಗಾಗಲೇ ರಾಜ್ಯಾದ್ಯಂತ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ, ಅಂದರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀರು ಸರಬರಾಜು ಹೊರತುಪಡಿಸಿ ಕಚೇರಿ ಕೆಲಸ ಹಾಗೂ ಸ್ವಚ್ಛತೆ ಕೆಲಸ, ವಾಹನ ಚಾಲಕರ ಸ್ವಚ್ಛತೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ನಾವು ನಮ್ಮ ಬೇಡಿಕೆ ಈಡೇರಿಸುವ ಸಲುವಾಗಿ ನಾವು ಮುಷ್ಕರ ಮಾಡ್ತಿದ್ದೀವಿ. ಈ ಒಂದು ಮುಷ್ಕರಕ್ಕೆ ನಾನು ಈಗಾಗಲೇ ಪೌರಾಯುಕ್ತರಿಗೆ, ಮಾನ್ಯ ಅಧ್ಯಕ್ಷರಿಗೆ ಹಾಗೂ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರು ಸಹ ನಾನು ಮನವಿ ಸಲ್ಲಿಸಿದ್ದೀನಿ. ನಮ್ಮ ಒಂದು ಬೇಡಿಕೆಗಳಿಗೆ ನಾವು ಸ್ಪಂದಿಸಬೇಕಂತೇಳಿ ನಾನು ಈ ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ನಮಗೆ ಸ್ಪಂದಿಸಿ ಸಹಕಾರ ಮಾಡಬೇಕು, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ. ಇದು
ಈಗ ನಮ್ಮ ನೌಕರ ಸಂಘಕ್ಕೆ ಅವ್ರೇನ್ ಬೇಡಿಕೆಗಳು ಇಟ್ಟಿದಾರೋ ಅದಕ್ಕೆಲ್ಲ ಇಡೀ ನಮ್ಮ ನಗರಸಭಾ ಸದಸ್ಯರ ಚ- ಎಲ್ಲರ ಪರವಾಗಿನೂ ನಿಮ್ ಸಹಕಾರ ಇರ್ತದೆ, ಬೆಂಬಲ ಇರುತ್ತೆ. ದಯವಿಟ್ಟು ನೇರವಾಗಿ ಬಂದು ಅವ್ರ ಸದಸ್ಯರು, ಗ್ರಾಮಾಭಿವೃದ್ಧಿ ಸದಸ್ಯರಾಗಿರ್ಬೋದು, ಯಾರನ್ನಾಗಿರ್ಬೋದು, ಪೌರಾಯುಕ್ತರು ಕಾಣ್ಬೇಕು, ಎಲ್ಲರನ್ನ ಕಾಣಿ ಕೆಲಸ ಮಾಡಿಸ್ಬೇಕು ಹೊರತಾಗಿ ಇದು ಏನು ಇದೆಲ್ಲ Challakere ಒಳಗೆ ನಮ್ಮ ಮರ್ಯಾದೆ ನಾವೇ ಹಾಳು ಮಾಡ್ಕೊಳತ್ತಾ ಇದೀವಿ ನಾವಿಲ್ಲಿ.
ನೌಕರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು.
ಮಾಡ್ತೀನಿ.
ಮೂವತ್ತೊಂದು ಜನ ನಾಮ ಚುನಾಯಿತ ಪ್ರತಿನಿಧಿಗಳು ಹಾಗೂ ಐದು ಜನ ನಾಮನಿರ್ದೇಶಿತ ಸದಸ್ಯರು ಸಹ ನಾವು ಅವ್ರ ಮಹತ್ವಾಕಾಂಕ್ಷೆ ಅಂತ ನಾವೆಲ್ಲ ಪ್ರಕಾರ ಮಾಡ್ತೀವಿ. ಆದರೆ ನಮ್ಮ ನಾಮಿನೇಟ್ ಸದಸ್ಯರಾದ ಶ್ರೀಯುತ ನೇತಾಜಿ ಪ್ರಸನ್ನ ಕುಮಾರ್ ಅವರು ಇತ್ತೀಚೆಗೆ ವಾಟ್ಸಪ್ಪಲ್ಲಿ ನಮ್ಮ ಬಗ್ಗೆ ಭಾರಿ ಅವಹೇಳನ ಆಗಿ ಭಾಳ ತುಚ್ಛಿತವಾಗಿ, ನಮಗೂ ನಮ್ಮದಾದ ಸ್ವಾಭಿಮಾನ ಇರುತ್ತೆ. ನಾವೇನೇ ಕೆಲಸ ಮಾಡಿಲ್ಲಪ್ಪ ಅಂದರೆ ನಮ್ಮನ್ನು ಕುತ್ಕೊಂಡು ಕೇಳುವ ಹಕ್ಕು ನಿಮ್ಗೆಲ್ಲರಿಗೂ ಇದೆ.
ಒಂದು ನಿಮಿಷ ರಿಕ್ವೆಸ್ಟ್.
ಈಗ ಅವ್ರಂದ್ರು ಬೇರೆ ಸದಸ್ಯರೆಲ್ಲ ಮಾಡ್ತಾರೆ ಅಂದ್ರೆ ನಾವೇನು ಯಾರು ತುಂಬಿಸ್ಕೊಂಡಿಲ್ಲ, ಯಾರು ಮಾಡ್ತಿಲ್ಲ. ಅವ್ರು ಅವ್ರ ಹೆಸರು
ಏ ಯಾವ
ಅಣ್ಣ, ನಾನು ಹೇಳ್ತಿರೋದು ಅಲ್ಲ ಲಕ್ಷ್ಮಣ, ಅವರವ್ರ ಟೇಬಲ್ ಅಲ್ಲಿ ಅವ್ರು ಕುತ್ಕೊಂಡು ಕೆಲಸ ಮಾಡಿದ್ರೆ ಪ್ರಶ್ನೆ ಬರಲ್ಲ.
ಏ, ಒಂದ್ ನಿಮಿಷ ತಡ್ರಿ.
ನಾನು ಹೇಳ್ತಿರೋದನ್ನೇ ಇಲ್ಲಿ ಗೆದ್ದಿರೋದು
ಈಗ
ಮಾತಾಡೇ ಇಲ್ಲ ನಾನು.
ಇಂಡೈರೆಕ್ಟ್ ಆಗಿ ಹೇಳಿದ್ರು ಅಷ್ಟೇ, ಅದನ್ನ ಡೈರೆಕ್ಟ್ ಆಗಿ ಹೇಳಿಲ್ಲ.
ಅಲ್ಲ ಅಲ್ಲ ಅಣ್ಣ, ನನಗೆ ಕೇಳಿ ಲಕ್ಷ್ಮಣ,
ಸರ್, ಈಗ ಪೌರಾಯುಕ್ತರೇ, ನೋಡ್ರಿ ನೇತಾಜಿ, ನೀವು ನೀವು ಈಗ ಮೂವತ್ತಾರು ಜನ ಸದಸ್ಯರು ಇಡೀ ಊರಿನ ಮರ್ಯಾದೆನೇ ಹೋಗ್ತಾ ಇದೆ.
ಅವ್ರು ಗೆದ್ದಿರೋಂಥ ಮೂವತ್ತೊಂದು ಜನನು ಅದೇ ಕೆಲಸ ಮಾಡ್ತೀವಿ ಅಂತ ಹೇಳ್ತಿಲ್ಲ.
ಕುತ್ಕೋಬೇಕು, ಎಲ್ಲ ಸದಸ್ಯರು ಕುಂದ್ರಿಸ್ಕೊಳ್ರಿ, ಆಡಳಿತ ವರ್ಗದವ್ರು ಕುಂದ್ರಿಸ್ಕೊಳ್ರಿ, ಕೆಲಸ ಮಾಡಿದ್ರಿ. ಅದನ್ನ ಬಿಟ್ಬಿಟ್ಟು ನೀವು ಬಹಿರಂಗ ಹೋಗ್ಬೇಕಾಗಿ ನಮ್ದೆಲ್ಲ ಮರ್ಯಾದೆ ಹೋಗುತ್ತೆ.
ಯಾರು ನೋಡಲ್ಲ.
ಯಾರು ಅದಕ್ಕೆ?
ಕೆಲವು ಕೆಲಸಗಳು ನಡೀತಿದಾವಲ್ಲ, ಕೆಲವು ಇಲಾಖೆಯಲ್ಲಿ ಕೆಲಸ ನಡೀತಾ ಇದೆ.
ಇದ್ಯಾಕೆ ಇದು ಇದೆಲ್ಲ ಅಲ್ಲಪ್ಪ, ಇದು ನೀನ್ ಕೆಲಸ ಆಗ್ಬೇಕ, ಕುತ್ಕೋಬೇಕಲ್ಲಿ.
ಅಣ್ಣ, ಪ್ರತಿಯೊಂದಕ್ಕೂ ನಾವು ಅಲ್ಲ, ಪ್ರತಿಯೊಂದಕ್ಕೂ ನಾವು ನಗರಸಭೆ ಬರಲ್ಲ.
ವಾಟ್ಸಪ್ ನಿಮ್ಗೆ ಏನ್ ಮಾಡಲ್ಲ ಕೆಲಸ ಇಲ್ಲಿ.
ಆಗ್ತಾ ಇದೆಯಲ್ಲ, ಆಗ್ತಾ ಇದೆ.
ಈಗ
ಕೆಲಸ ಮಾಡ್ಸೋದು ನೀವು.
ನಾನು ಕೇಳೋದು ಒಂದೇ ಪ್ರಶ್ನೆ.
ಸರ್ಕಾರದಿಂದ ಬಂದಿರೋ ಸದಸ್ಯರು ನೀವು. ನೀವು ಕೆಲಸ ಮಾಡ್ಕೋಬೇಕು ಇಲ್ಲಿ ಬಂದು.
ಈಗ
ನೀವೆಲ್ಲ ಕೂತ್ಕೊಂಡು ವಾಟ್ಸಪ್
ಪ್ರಸನ್ನ
ಅಲ್ಲಣ್ಣ, ಅಲ್ಲಣ್ಣ, ಪ್ರತಿಯೊಂದಕ್ಕೂ ನಾವು ಇಲ್ಲಿ ಬಂದು ಹೇಳಕ್ ಬರಲ್ಲ. ಪ್ರತಿಯೊಂದು ವಿಚಾರ ನೀವು ಸರ್ಕಾರದಿಂದ ಬಂದಿರೋ ಸದಸ್ಯರು ನೀವು, ನಿಮಗೆ ನೀ ಬಂದು ಕೇಳಿ.
ನೀವು ಬಂದೆಲ್ಲ ವಾಟ್ಸಪ್ ಹಾಕೋದಲ್ಲ, ನಾವು ಒಪ್ಪಲ್ಲ ಇದೆಲ್ಲ.
ಮೂವತ್ತೊಂದು ಜನ ಇದ್ದಾರೆ.
ಮೂವತ್ತೊಂದು ಜನ ಇದೀವಲ್ಲ ನಾವು ಇಲ್ಲಿ.
ಯಾವ
ನೀನು
ನೀವು ಸಲಹೆ
ತಲೆ ಕೊಡ್ಬೇಕು ನೀವು.
ಅಣ್ಣ, ಸಲಹೆ ಇಲ್ಲ,
ಒಂದೇ.
ಆರ್ಡರ್ ಮಾಡಂಗಿಲ್ಲ ನೀವು.
ಅವರಿಗೆ ಲೆಟರ್ನು ಸಮೇತ ಕೊಟ್ಟಿದ್ದೀನಿ ನಾನು.
ನೀವು ಆರ್ಡರ್ ಮಾಡಂಗಿಲ್ಲ, ತಲೆ ಕೊಡ್ಬೇಕು ನೀವು.
ಈಗ
ಹಾ.
ನೀನು
ಸರ್, ಈಗ ನೋಡ್ರಿ.
ಅಲ್ಲರಿ, ಮೂವತ್ತೊಂದು ಜನರು ಸತ್ತೋಗಿದ್ದಾರೆ. ಮೂವತ್ತೊಂದು ಜನದಾಗ ಅವ್ರೊಬ್ಬರೇ ಆಕ್ಟಿವ್ ಇರೋದೀಗ.
ಅಧ್ಯಕ್ಷರಿದ್ದಾರೆ.
ವಾರ್ಡ್ ಬರ್ಲಾರ್ಕೊಂಡು ಗೆದ್ದರೆಲ್ಲ ಹೋಗ್ಬಿಟ್ರು ಇವತ್ತು.
ಅಣ್ಣ, ನನ್ನಿಂದ ಯಾವುದೇ ಕೆಟ್ಟ ಕೆಲಸ ಮಾಡಿಲ್ಲ ಅಣ್ಣ. ಕೆಲಸಗಳು ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದ್ದಾರೆ.
ಸಿಟಿನ ಹೆಂಗೆ?
ಯಾರಪ್ಪ ಲೋಕಲ್ ಜನ ಮಾಡ್ದಂಗೆ ಕಾಣಿದೀವಿ ನೋಡು. ಹಾ, ಏನ ಸದಸ್ಯರು ಎಲ್ಲ ಬುದ್ಧಿವಂತರಾಗಿ ನಮಗೆ ಎರಡು ಸರ್ಕಾರಕ್ಕೆ ಸರಿನಾ?
ನೀವೇನು ಮಾಡ್ಕೊಂಡ್ರೆ ನಾವು ನಾವೆಲ್ಲರೂ ದೊಡ್ಡವರು.
ಈಗ ಏನಾಯ್ತು?
ಅಣ್ಣ, ನಾನು ನಮ್ಮ ಇದು ಗ್ರೂಪ್ ಏನಿದೆಯಲ್ಲ, ನಮ್ಮ ಆಫೀಸ್ ಗ್ರೂಪ್, ಅದರಲ್ಲಿ ಇಂಥದ್ದು ಹಾಕ್ಬೇಕು, ಇಂಥದ್ದು ಮಾಡಿ ಅಂತ ಹಾಕಿದ್ದೀನಿ. ಗ್ರೂಪ್ ಜನರ ಧ್ವನಿ ಅನ್ನೋ ಒಂದು ಗ್ರೂಪ್ ಇದೆ, ಅದರಲ್ಲಿ ತಿಳಿಸಿದ್ದಿ ಕೆಲಸ ಮಾಡೋಂಥವ್ರಿಗೆ ಧನ್ಯವಾದಗಳು ಹೇಳಿದ್ದೀನಿ. ಅಷ್ಟು ಬಿಟ್ರೆ ನಾನು ಯಾಕೆ ಕೆಲಸ ಮಾಡ್ತಿಲ್ಲ ಅನ್ನೋದು ಪದೇ ಪದೇ ಪ್ರಶ್ನೆಗಳನ್ನ ಹಾಕಿದ್ದೀನಿ. ನಿಮಗೆ ಗೊತ್ತಿದೆ, ಬಹಿರಂಗವಾಗಿ ಸಭೆಗಳು ನಡೆದಂಥ ಸಂದರ್ಭದಲ್ಲಿ ನೂರಕ್ಕೆ ಹತ್ತು ಪರ್ಸೆಂಟ್ ಸಮಸ್ಯೆಗಳು ಕ್ಲಿಯರ್ ಆಗಿರೋದು ನಿಮಗೆ ಗೊತ್ತಿದೆ. ನೀವು ಇಲ್ಲಿ ಇರ್ತಕ್ಕಂಥ ಬೆಳಗ್ಗೆ ಸಾಯಂಕಾಲ ನಮ್ಮ ಮುಖ ನೀವು, ನಿಮ್ಮ ಮುಖ ನಾವು ನೋಡುವಂಥ ಜನರೇ ನಾವು ಹುಟ್ಟಿ ಬೆಳೆದಾಗಿದ್ದು. ನಾನು ವೈಯಕ್ತಿಕ ದ್ವೇಷ ಅಲ್ಲ, ಯಾವುದೇ ಒಂದು ಇಲಾಖೆ, ನಿಮ್ಮ ಇಲಾಖೆ ಅಂತಲ್ಲ, ನಾನು ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಹಿಡಿದು ತಾಲೂಕು ಆಫೀಸಿಂದ ಹಿಡಿದು ಎಲ್ಲರಿಗೂ ಏನ್ ಹೇಳ್ತೀನಿ, ಇದು ಬರದ ನಾಡು, ಬರದ ತಾಲೂಕು, ದಯವಿಟ್ಟು ಸಾರ್ವಜನಿಕರಿಗೆ ಸತಾಯಿಸ್ಬೇಡ್ರಿ, ಓಡಾಡಿಸ್ಬೇಡ್ರಿ. ಬಂದಂತ ಯಾವುದೇ ಅರ್ಜಿಗಳನ್ನ ಸ್ವೀಕಾರ ಮಾಡಿ, ಅದಕ್ಕೆ ಏನಾದ್ರೂ ಅವರಿಂದ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಇಂತಿಂಥದ್ದು ಮಾಹಿತಿ ಪ್ರಕಾರ ನೀವು ತಗೋಬೇಕು ಅಂತ ಕೇಳಿದ್ದೇನೆ ಹೊರತು ನಾನು ವೈಯಕ್ತಿಕವಾಗಿ ಯಾರನ್ನು ಬೈಯಕ್ಕೆ ಹೋಗಲ್ಲ. ಕೆಲಸ ಆಗ್ತಿದ್ದಾಗ ಇಂಥದ್ದು ಯಾಕೆ ಮಾಡ್ತಿಲ್ಲ, ಯಾಕೆ ಮೂರು ತಿಂಗಳಾದ್ರೂ ನಮ್ಗೆ ಈ ಸ್ವತ್ತು ಕೊಟ್ಟಿಲ್ಲ, ಖಾತೆ ಬದಲಾವಣೆ ಯಾಕೆ ಆಗ್ತಾ ಇಲ್ಲ, ಈ ಸ್ವತ್ತಿಗೆ ಏಳು ದಿನ ಇದೆ, ಬೇಡ ಇನ್ನೂ ಒಂದು ನಾಲ್ಕೈದು ದಿನ ರಜೆಗಳು ಅವು ಇವು ಬಂದಾಗ ಇನ್ನೂ ನಾಲ್ಕೈದು ದಿನ ಎಕ್ಸ್ಟ್ರಾ ಹೋಗಿರ್ಬೋದು ಅಲ್ವಾ? ನಾನು ಮಾತನಾಡ್ತಿರೋದು ಎಷ್ಟು ಸತ್ಯ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಬಟ್ ಇದನ್ನ ಬೇರೆ ತರ ತಗೊಂಡಾಗ ನಾನು ವಿಲನ್ ಆಗ್ತೀನಿ ನಿಮ್ಗೆ ಅಷ್ಟೇ.
ಸರ್, ಏನಿದೆ ಸರ್, ಅದು ಇದು ಕಟ್ ಮಾಡಿ.
ಅಣ್ಣ ಅಣ್ಣ ಒಂದ್ ನಿಮಿಷ, ನಮ್ಮ ಪೌರಾಯುಕ್ತರು ಸಮೇತ ನಿಮ್ಮ ಯಾವ ರೀತಿಯ ಫೈಲ್ ತರಲಿ ಅಂತ.
ಕೇಳಿ.
ನಾನು ನಂದೇ ಆದಂತ ವ್ಯವಹಾರ ಇದೆ, ನಾನು ಇಲ್ಲಿ ಯಾವುದು ದುಡಿಮೆ ಮಾಡಕ್ಕೆ ಇನ್ನೊಂದಕ್ಕೆ ಬರೋದಿಲ್ಲ. ನಾನು
ಸರ್.
ನಾನು ಅಲ್ಲ ಅಲ್ಲ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಬೇರೆ ಬೆನಿಫಿಟ್ಸ್ ಇರ್ತಕ್ಕಂಥ ಜಾಗ ನಾನ್ ಜೊತೆಗೆ ಏನ್ ಕರ್ಕೊಂಡ್ ಬರ್ಬೇಕು ನಿಮ್ಗೆ ಫೈಲ್ಗಳು ಅಂತ ಇಲ್ಲೇ ಟೇಬಲ್ಗಳಲ್ಲೇ ಕುಸ್ತಿ ಆಡ್ತಿರ್ತಾರೆ. ಒಂದೇ ಏನ ನೀವು ಮೂರು ತಿಂಗಳಾದ ಫೈಲ್ ಕೆಳಗಿಟ್ಟೆ ಅದನ್ನೆಲ್ಲ ಸೇರಿಸಿ ಈಗ ನನ್ನ ಮೇಲೆ ಪ್ರಶ್ನೆ ಮಾಡ್ತಿದ್ದೀವಿ. ನಿಮ್ ನಿಮ್ ಟೇಬಲ್ ಅಲ್ಲಿ ಜವಾಬ್ದಾರಿ ಕೆಲಸ ಮಾಡಿದ್ರೆ ಇದಕ್ಕೆ ಯಾರು ಕೊನೆ ಪಕ್ಷ ನಮ್ಮ ಕಮಿಷನರ್ ಅವಶ್ಯಕತೆ ಇರಲ್ಲ, ಅವ್ರ ಟೇಬಲ್ ಅವ್ರು ಆರಾಮಾಗಿರ್ಬೋದು. ನಾನು ಕೇಳಿ ಬಂದಾಗಲಿಂದ ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಪ್ರತಿಯೊಂದು ಟೇಬಲ್ನ ಅಬ್ಸರ್ವ್ ಮಾಡಿ ಸರ್. ಯಾಕೆ ಅಂದ್ರೆ ನಾವು ಸಾರ್ವಜನಿಕರು, ನಾನು ಸಂಘ ಸಂಸ್ಥೆ ಹೊರ ಹೊರಗಡೆ ಹೋದಾಗ ಕೆಟ್ಟ ಮಟ್ಟ ಬೈತಾರೆ, ಏನ್ರಿ ನಿಮ್ ನಗರಸಭೆಯವರು ಒಂದ್ ಈ ಸೊತ್ತು ಕೊಟ್ರೆ ಆರು ತಿಂಗಳು ಮಾಡ್ತಾರೆ, ಮನ್ಸು ಬಂದಂಗೆ ದುಡ್ಡು ಇಸ್ಕೊಂತಾರೆ. ಇದು ಈಗ ನಾನು ಒಳಗಡೆ ಇದ್ದಾಗ ನಾನು ಕೇಳಿದಾಗ ನನ್ಗೆ ಏನು ಅನ್ನಿಸ್ತಿರ್ಲಿಲ್ಲ. ಈಗ ಒಳಗಡೆ ಇದ್ದಾಗ
ನಗರಸಭೆ ಬೈದಾಗ ನನಗೂ ಬೇಜಾರಾಗುತ್ತೆ.
ಸರ್, ಇತ್ತೀಚೆಗೆ ನಮ್ದು ಯಾವುದೇ ಕೆಲಸ ಪೆಂಡಿಂಗ್ ಇಲ್ಲ ಸರ್.
ಯಾರು ಸಮೇತ ಇಲ್ಲಿವರೆಗೂ ಅಪವಾದ ಮಾಡಲ್ಲ, ಬರೀ ಫೋನ್ನಾಗ ಹೇಳಿ ಕೆಲಸ ಮಾಡ್ಕೊಡ್ತೀನಿ ದಯವಿಟ್ಟು. ಯಾಕೆಂದ್ರೆ ನಮ್ಮ ಮರ್ಯಾದೆ ಆಲ್ರೆಡಿ ಒಂದ್ಸರಿ ಕರೆದಿದ್ದೆ ಕರೆದಿದ್ರೆ ನಾನು ಆಲ್ರೆಡಿ ಹೇಳಿದ್ದಿಲ್ಲ. ಈ ಗ್ರೂಪ್ ಇಂದಲೂ ಡಿಲೀಟ್ ಆದ ಅದು ನಮ್ಮ ರಾಘವೇಂದ್ರ ಸರ್ಗೂ ಗೊತ್ತು. ತಿರ್ಗಾ ಅದು ಶಾಸಕರ ಗಮನಕ್ಕೂ ಹೋಯ್ತು. ನಾನು ಸ್ವಲ್ಪ ಅವತ್ತು ಮಾತಾಡಿದೆ, ಆದ್ರೂ ಸಮೇತ ನಾನು ಗ್ರೂಪ್ ಮಾಡ್ಕೊಂಡು ಮಾತಾಡಲಿಲ್ಲ. ದಯವಿಟ್ಟು ನಮ್ಮ ಮರ್ಯಾದೆ ಹೋಗ್ತದೆ ಅಂತ ನೀವು ತಿಳ್ಕೊಂಡಿದ್ರೆ ಅದು ದಯವಿಟ್ಟು ತಪ್ಪು. ಇಡೀ ನಮ್ಮ ಚಳ್ಳಕೆರೆ ನಗರಸಭೆಯಿಂದ ಹೋಗೋದು, ಮತ್ತೆ ಶಾಸಕರು ಮತ್ತು ನಮ್ಮ ಕೌನ್ಸಿಲರ್ಗಳು ಅವ್ರಿಗೆ ದಯವಿಟ್ಟು ಅಗೌರವ ತರಬೇಡಿ. ದಯವಿಟ್ಟು ನಿಮ್ಮ ಕೆಲಸ ಏನಿದ್ರು ಟ್ವೆಂಟಿ ಫೋರ್ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಕೆಲಸ ಮಾಡ್ಕೊಡ್ತೀನಿ ನಿಜವಾಗ್ಲೂ. ಮತ್ತೆ ನನ್ನ ಗಮನಕ್ಕೆ ಬಂದವರು ಯಾರು ಸಮೇತ ಇಲ್ಲಿವರೆಗೂ ಒಂದೇ ಒಂದು ಪೆಂಡಿಂಗ್ ಇಕ್ಕಿಲ್ಲ. ಬೈ ಚಾನ್ಸ್ ಏನೋ ಒಂದು ಟೆನ್ ಪರ್ಸೆಂಟ್ ಈ ಸತ ಮಿಸ್ ಆಗಿರ್ಬೋದು, ಅವ್ರನ್ನೂ ಸಮೇತ ಹೇಳ್ತೀನಿ. ಈಗ ಸಾಮಾನ್ಯವಾಗಿ ನಮ್ಮ ಸದಸ್ಯರು ಆಲ್ಮೋಸ್ಟ್ ನಮ್ಮ ಶ್ರೀನಪ್ಪ ಇರ್ಲಿ, ಭದ್ರಣ್ಣ ಇರ್ಬೋದು, ನಮ್ಮ ಕೌನ್ಸಿಲರ್ ಇರ್ಬೋದು, ಚಳ್ಳಕೆರೆ ಬಸ್ ಬೆಂಗಳೂರು ಇದೆ, ಬೆಂಗಳೂರಿಂದ ಫೋನ್ ಮಾಡಿದ್ರು ಸರ್ ಬೆಳಗ್ಗೆ ಒಂದು ಇಮಿಡಿಯೇಟ್ ಕ್ಲಿಯರ್ ಮಾಡ್ತಿದ್ದೆ, ಹೌದಲ್ಲ ಸರ್? ಸಾಯಂಕಾಲ ಸಮೇತ ಕ್ಲಿಯರ್ ಮಾಡ್ಕೊಟ್ಟೆ. ಅದಕ್ಕೆ ದಯವಿಟ್ಟು ತಮ್ಮ ಅಹವಾಲುಗಳು ಏನಿರುತ್ತೆ ನನಗೆ ಫೋನ್ ಮೂಲಕ ತಿಳಿಸಿ ಸಾಕು.
ಸರ್ ಅಲ್ಲ
ಒಂದು ನಿಮಿಷ, ಒಂದು ನಿಮಿಷ ತಡ್ರಿ, ದಯವಿಟ್ಟು ನೀವು ಫೋನ್ ಮೂಲಕ ತಿಳಿಸಿ. ನಾನು ನಿಮಗೆ ಕೆಲಸ ಮಾಡಿಕೊಂಡು ನಾನು ಸಾರ್ವಜನಿಕ ಸೇವಕ. ಮತ್ತೆ ನೀವು ನಮ್ಗೆ ಅಗೌರವಗಳಿಗೆ ನೀವು ದಯವಿಟ್ಟು ಫೋನಲ್ಲಿ ಹಾಕೋದು, ಬರೀ ಇವ್ರು ನಮ್ಮ ಮಾತು ಕೇಳಲ್ಲ, ಬರೀ ಇವ್ರು ಕಾರ್ಗಳಲ್ಲಿ ಮಾತ್ರ ಅವ್ರ ಕಾರ್ ಹತ್ಕೊಂಡು ಹೋಗ್ತಾರೆ, ಕೆಲಸ ಮಾಡ್ತಾರೆ. ನೋಡಿ, ಇಲ್ಲಿ ಹಲವಾರು ಎಲ್ಲರೂ ನಿಮಗೆ ತೋರಿಸಿದ್ರು, ಎಲ್ಲರೂ ಕಾರ್ಗಳವೆ. ನಾನು ಯಾರ ಕಾರು ಹತ್ತಿಲ್ಲ ನಿಜವಾಗ್ಲು. ಅದೇನೋ ನಮ್ಮ ಕಾರ್ ಹತ್ತಿದ್ ಯಾವತ್ತು ಗೊತ್ತಾ, ಇವಾಗ ಮೊನ್ನೆ ನಮ್ಮ ಬಂಡೆ ಮೀಟಿಂಗ್ ಅಲ್ಲಿ ಇದ್ದಾಗ ಮಾತ್ರ ಅವತ್ತು ಊಟಕ್ಕೆ ರಮೇಶ್ ಗೌಡ್ರ ಕಾರ್ ಹತ್ರ ಊಟ ಮಾಡಿದ್ರು ಅಷ್ಟೇ ಬಿಟ್ರೆ ನಾನು ಯಾರ ಕಾರು ಹತ್ತಿಲ್ಲ. ಅದೇನು ಫ್ಯಾಕ್ಟ್ರಿ ಹೋಗಿ ದಯವಿಟ್ಟು ಇದನ್ನ ಎಲ್ಲೂ ನಮ್ಮ ಮೇಲೆ ಅಪವಾದ ಮಾಡಬೇಡಿ.
ಸರ್ ಅಲ್ಲ
ಎಲ್ಲ ಒಂದು ನಿಮಿಷ, ನಿಮ್ಮ ಕೆಲಸ ಏನಿದೆ ದಯವಿಟ್ಟು ಬೇಕಾದ್ರೆ ನಮ್ಮ ಪಕ್ಕದ ಸೀನಪ್ಪರ್ ಇದ್ದಾರೆ, ಮತ್ತೆ ಅವ್ರು ಭದ್ರಣ್ಣ ಅವರೇ, ಅವ್ರು ಕೇಳಿ, ನಮಗೆ ಫೋನ್ ಅಂತ ಹೇಳಿ ಸಾಕು, ನಾನು ಕೆಲಸ ಮಾಡ್ತೀನಿ. ಇವ್ರನ್ನ ನೋಡಿ ಇವತ್ತು ಹಾಕಿದ್ರ ಇವ್ರನ್ನ ಮೇಲ್ವಿಚಾರಣೆ ಮಾಡಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮನ್ನ ನಾವು ನಿಜವಾಗ್ಲೂ ಯಾವಾಗ ಮಾಡಿಲ್ಲ.
ಸರ್ ಅಲ್ಲಲ್ಲ ಒಂದು
ನಿಮಗೆ ಯಾವತ್ತೂ ನಾವು ಧಕ್ಕೆ ಬರೋ ರೀತಿ ನಾವು ಒಂದು ನಿಮಿಷ ಕೇಳಿ, ದಯವಿಟ್ಟು ಆಮೇಲೆ ಮಾತಾಡ್ತೀನಿ.
ಸರ್, ನಾನು ಹೇಳೋದೇನು ಗೊತ್ತಾ, ನೀವು ಇದಕ್ಕೆ ಯಜಮಾನರು, ನೀವಾಗ್ಲಿ ನಮ್ಮ ಮ್ಯಾನೇಜರ್ ಆಗಲಿ, ಸಣ್ಣದೆಲ್ಲ ನಾವು ತಗೊಂಡು ಬಂದು ನಿಮಗೆ ಹೇಳಂಥದ್ದು ಅವ್ರವ್ರ ಟೇಬಲ್ ಯಾಕೆ ಕೆಲಸ ಮಾಡಲ್ಲ ಅನ್ನೋದು ನನ್ನ ಪ್ರಶ್ನೆ.
ನೀವು ಬರ್ಬೇಕು.
ನಿಮಗೆ ಬೇಕಾಗಿಲ್ಲ ಸರ್, ನಮಗೆ ಬರೋದೇ ಇಲ್ಲ ಸರ್ ಅದು.
ಈಗ ಕೇಳಿ ದಯವಿಟ್ಟು
ಏ ತಡ್ರಿ, ಈಗ ಟೇಬಲ್ ಕೆಲಸ ಆಗ್ತದೆ ಕಮಿಷನರ್ ಹತ್ರ.
ಹೋಗ್ಲೇಬೇಕಲ್ಲ.
ಈಗ ಟೇಬಲ್ ಇದ್ರೆ ತಾನೇ ಕಮಿಷನರ್ ಹತ್ರ ಹೋಗೋದು.
ಅಲ್ಲ, ಮತ್ತೆ ಅವ್ರು ಏನ್ ಮಾಡ್ತಾರೆ? ಅಲ್ಲ, ಅವ್ರು ಏನ್ ಮಾಡ್ತಾರೆ? ಪ್ರತಿಯೊಂದಕ್ಕೂ ನಾವು ಕಮಿಷನ್ ಒಂದನೇ ಕ್ಲಾಸ್ ಹುಡುಗರು ಚಾಯ್ ಹೇಳ್ದಂಗೆ ಆಗ್ತದೆ.
ಏನಾಗಲ್ಲ ಸರ್, ದಯವಿಟ್ಟು.